ದಯವಿಟ್ಟು ಮೊಬೈಲ್ಸ್ ಅನ್ನ ಯೂಸ್ ಮಾಡೋದು ಸ್ವಲ್ಪ ಕಡಿಮೆ ಮಾಡಿ ಇಂಥ ಸ್ಪೋರ್ಟ್ಸ್ ಅನ್ನ ಫಸ್ಟ್ ಪ್ರಿಫರೆನ್ಸ್ ಕೊಡಿ ಅದೇ ರೀತಿ ಇಲ್ಲಿ ಡಯಾಸನ್ನು ಶೇರ್ ಮಾಡಿರುವಂತಹ ನನ್ನ ಗಣ್ಯರೇ ನನ್ನ ಸ್ನೇಹಿತರೆ ಎಲ್ಲ ನಮ್ಮ ಜಹಾಂಗೀರ್ ಮೊಹಲ್ಲ ಮತ್ತು ಶಾಮೀರ್ ಮೊಹಲ್ಲ ಯುವಕರೇ ಇವತ್ತೊಂದು ದಿವಸ ತುಂಬಾ ಒಂದು ಹಬ್ಬದ ವಾತಾವರಣ ಕ್ರಿಯೇಟ್ ಆಗಿದೆ ಈ ಜಹಾಂಗೀರ್ ಮೊಹಲ್ಲಾದಲ್ಲಿ ಈದ್ಗಾದಲ್ಲಿ ಏನಂದ್ರೆ ಒಂದು ಕ್ಯಾಮ್ರಾ ನೋಡ್ಬೋದು ಯುವಕರು ಅಂದರೆ ಸುಮಾರು ಅಂದರೆ ಒಂದು ಎರಡು ಸಾವಿರ ಮೂರು ಸಾವಿರ ಯುವಕರು ಇದ್ದಾರೆ ತುಂಬಾ ಖುಷಿ ಆಗ್ತಾ ಇದೆ ಏನಂದರೆ ಇವತ್ತು ಟೂರ್ನಮೆಂಟನ್ನು ಆಯೋಜಿಸಿದ್ದಾರೆ ಸ್ಪಾನ್ಸರ್ ಮಾಡಿದ್ದಾರೆ ಸುಮಾರು ಜನ ನಮ್ಮ ಗಣ್ಯ ವ್ಯಕ್ತಿ ವ್ಯಕ್ತಿಗಳು ಅವ್ರಿಗೂ ಸಹ ನಾನು ಎಲ್ಲರ ಪರವಾಗಿ ನಾನು ಅವ್ರನ್ನು ಧನ್ಯವಾದಗಳನ್ನ ಹೇಳ್ತೇನೆ ಮುಖ್ಯವಾಗಿ ಸ್ಪೋರ್ಟ್ಸ್ ಬಗ್ಗೆ ಒಂದೆರಡು ಎರಡು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ ಸ್ಪೋರ್ಟ್ಸ್ ಅಂದರೆ ಒಂದು ಚಾಲೆಂಜು ಯುವಕರಲ್ಲಿ ಸ್ಪೋರ್ಟ್ಸ್ ಬಗ್ಗೆ ಯಾವತ್ತೂ ಚಾಲೆಂಜ್ ಇರಬೇಕು ನಮ್ಮ ಸ್ನೇಹಿತರು ಬಕ್ಷವನವ್ರು ಹೇಳಿದ್ರು ನಮ್ಮ ಸಲೀಮು ಅದೇ ಅಳ್ಳುನವರು ಸುಮಾರು ಅಂದರೆ ಐವತ್ತು ವರ್ಷ ಆಗಿದೆ ವಯಸ್ಸು ಈಗಲೂ ಸಹ ಒಂದು ಇಪ್ಪತ್ತು ವರ್ಷ ಹುಡುಗ ಹತ್ರ ಕಾಣಿಸ್ತಾನೆ ಅಂತ ಹೇಳ್ಬಿಟ್ಟು ಇದು ನಿಜ ಯಾವತ್ತು ನಾವು ಸ್ಪೋರ್ಟ್ಸ್ ಅನ್ನ ಡೈಲಿ ರೂಟೈನ್ ಯಾವ ರೀತಿ ನಾವು ಮೂರತ್ತು ಊಟ ತಿಂತೀವಿ ಆ ರೀತಿ ನಾವು ಸ್ಪೋರ್ಟ್ಸನ್ನು ನಮ್ಮ ಲೈಫಲ್ಲಿ ರೂಟೈನ್ ಮಾಡಿಕೊಂಡ್ರೆ ಮನುಷ್ಯ ತುಂಬ ಎನರ್ಜೆಟಿಕ್ ಇರ್ತಾನೆ ಆಕ್ಟಿವ್ ಆಗಿರ್ತಾನೆ ಅದೇ ರೀತಿ ಕ್ರಿಕೆಟ್ ಅಂತಾನೆ ಅಲ್ಲ ಕ್ರಿಕೆಟು ವಾಲಿಬಾಲು ಹಾಕಿ ಫುಟ್ಬಾಲು ಅವೆಲ್ಲ ಸುಮಾರು ಜನ ಯುವಕರಲ್ಲಿ ನಾನು ಮನವಿ ಮಾಡ್ತೇನೆ ದಯವಿಟ್ಟು ಸ್ಪೋರ್ಟ್ಸನ್ನು ಡೈಲಿ ರೂಟೈನ್ ಆಗಿ ಒಂದು ಕೆಲಸ ತಗೊಳ್ಳಿ ಆದ್ದರಿಂದ ಈ ರೀತಿ ಸ್ಪೋರ್ಟ್ಸನ್ನು ಮಾಡೋದು ಈ ಏರಿಯಾಗಳಲ್ಲಿ ಮತ್ತು ಅಲ್ಲಿ ಅದು ಎಂಟರ್ಟೈನ್ಮೆಂಟು ಥರ ಆಗುತ್ತೆ ಒಂಥರ ಈಗ ಯಾರು ಗೆದ್ದಿದ್ದಾರೆ ವಿನ್ ಆಗಿದ್ದಾರೆ ಮತ್ತು ಯಾರು ಸೋತಿದ್ದಾರೆ ದಯವಿಟ್ಟು ನಾವು ಸೋತೋಗಿದ್ದೀವಿ ನಾವು ವಿನ್ ಆಗಿದ್ದೀವಿ ಅಂತ ಹೇಳಿಬಿಟ್ಟು ದಯವಿಟ್ಟು ಅದರ ಬಗ್ಗೆ ಮಿಸ್ಕಾನ್ಸೆಪ್ಷನ್ಸು ತೊಗೊಬೇಡಿ ಇದು ಒಂದು ಸ್ಪೋರ್ಟ್ಸು ನಾವು ಗೆದ್ದಿದ್ದೀವಿ ನಾವು ಸೋತಿದ್ದೀವಿ ಅಲ್ಲ ನಾವು ಆಡಿದ್ದೀವಿ ಚೆನ್ನಾಗಿ ಕ್ರಿಕೆಟನ್ನು ಒಂದು ಎಂಟರ್ಟೈನ್ ಮಾಡಿದ್ದೀವಿ ಎಲ್ಲ ಕ್ರಿಕೆಟರ್ಸ್ಗೆ ಎಲ್ಲ ಏರಿಯಾದಲ್ಲಿ ಅಂತ ಹೇಳ್ಬಿಟ್ಟು ಒಂದು ಒಂಥರ ಯೋಚನೆ ಮಾಡಿ ಅದೇ ರೀತಿ ನಾನು ಈ ಸಂದರ್ಭದಲ್ಲಿ ಒಳ್ಳೆ ಸಂದರ್ಭ ಈ ಸಂದರ್ಭದಲ್ಲಿ ಒಂದು ಮನವಿ ಮಾಡ್ತೇನೆ ಸುಮಾರು ಅಂದರೆ ಯುವಕರು ಹತ್ತು ಹದಿನೈದು ವರ್ಷಗಳಿಂದ ಮೊಬೈಲನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ ದಯವಿಟ್ಟು ಮೊಬೈಲ್ಸ್ ಅನ್ನ ಯೂಸ್ ಮಾಡೋದು ಸ್ವಲ್ಪ ಕಡಿಮೆ ಮಾಡಿ ಇಂಥ ಸ್ಪೋರ್ಟ್ಸ್ ಅನ್ನ ಫಸ್ಟ್ ಪ್ರಿಫರೆನ್ಸ್ ಕೊಡಿ ಹತ್ತು ವರ್ಷಗಳ ಹಿಂದೆ ಸುಮಾರು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸ್ ಯಾವುದಂದ್ರೆ ಕ್ರಿಕೆಟು ವಾಲಿಬಾಲು ಫುಟ್ಬಾಲು ಹಾಕಿ ಇಂಥದ್ದು ಈಗ ಯುವಕರಲ್ಲಿ ಏನು ಬಂದಿದೆ ಅಂದರೆ ಮೊಬೈಲು ಯೂಟ್ಯೂಬು ಗೂಗಲು ಅದೆಲ್ಲ ಸುಮ್ನೆ ನಾಲ್ಕು ಜನ ಫ್ರೆಂಡ್ಸ್ ಕುತ್ಕೊಂಡ್ರು ಮೊಬೈಲ್ ಯೂಸ್ ಮಾಡಿ ಯೂಸ್ ಮಾಡ್ಕೊಂಡಿರ್ತಾರೆ ಅದು ತುಂಬ ಇಟ್ ಈಸ್ ವೆರಿ ಇಂಜೂರಿಯಸ್ ಟು ದಿ ಹೆಲ್ತ್ ತುಂಬ ಇಂಜುರಿ ಆಗತ್ತೆ ಕಣ್ಣು ಸುಮಾರು ಜನರಿಗೆ ಎಫೆಕ್ಟು ಆಗಿದೆ ಆದ್ರಿಂದ ನಾನು ಯುವಕರಲ್ಲಿ ಮನವಿ ಮಾಡ್ತಾ ಇದ್ದೇನೆ ದಯವಿಟ್ಟು ಮೊಬೈಲ್ಸ್ ಅನ್ನು ಯೂಸ್ ಮಾಡೋದು ಕಡಿಮೆ ಮಾಡಿ ತಮ್ಮ ತಮ್ಮ ಮಕ್ಕಳನ್ನ ಯೂಸ್ ಮೊಬೈಲ್ ಮೊಬೈಲನ್ನ ಯೂಸ್ ಮಾಡೋದು ಅವ್ರಿಗೂ ಸಹ ಇನ್ಸ್ಟ್ರಕ್ಷನ್ಸ್ ಕೊಡಿ ದಯವಿಟ್ಟು ಯೂಸ್ ಮಾಡಬೇಡಿ ಅಂತ ಇಂಥ ಸ್ಪೋರ್ಟ್ಸ್ ಅನ್ನ ಚಾಲೆಂಜ್ ಆಗಿ ಮಾಡಿ ಆಟ ಆಡಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೇನೆ ಈ ಸಂದರ್ಭದಲ್ಲಿ ನನಗೆ ಮಾತಾಡೋಕ್ಕೆ ಎರಡು ಮಾತನ್ನು ಅವಕಾಶ ಮಾಡಿಕೊಟ್ಟಿದ್ದ ನಮ್ಮ ಎಲ್ಲ ಗಣ್ಯರಿಗೆ ಮುಖ್ಯವಾಗಿ ನನ್ನ ಜಹಂಗೀರ್ ಮೊಹಲ್ಲಾ ಮತ್ತು ಶಾಮೀರ್ ಮೊಹಲ್ಲಾ ಯುವಕರಲ್ಲಿ ಯುವಕರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ